ನೋಡಿ ಅದು ಗಟ್ಟಿನೇ ಇಲ್ಲ ನೋಡಿ ಗಾಡಿ ಹೋಗೋಷ್ಟು ಇದು ಮೇಲೆ ಹಾಕಿದ್ರೆ ಕಾರ್ ಇರುತ್ತೆ ಯೋಗ್ಯತೆ ಅಯೋಗ್ಯತೆ ಮಾತಾಡ ಅಯೋಗ್ಯತನ ಮಾತುಗಳು ನನ್ನ ಹತ್ರ ಮಾತಾಡ್ತಾರೆ ಮಧ್ಯದಲ್ಲಿ ತೋರಿಸ್ದಾಗೆ ಸುಮ್ಮನೆ ಇಲ್ಲಿ ಬಂದು ಮಾತಾಡಲಿಲ್ಲ ನಾನು ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕ ಪುಡಿ ಪುಡಿ ಥಾನೆ ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ಅಲ್ಲಿ ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳಿದ್ರಿ ಓದಿ ಹೆಂಗಿರುತ್ತೆ ಹೇಳಪ್ಪ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ ಸೆಂಟ್ರಲ್ ತೋರಿಸಿ ಮಾಡ್ತೀನಿ ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ ಹೆಂಗೆ ಇದು ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು ಸಾರ್ ಹಾಕಿದ್ಮೇಲೆ ಅಂದ್ರೆ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ ಹೋಗ್ಲಿ ಸುಮ್ಮನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ ಯಾಕೆ ಬೇಕು ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ ಪೂರ್ತಿ ಬೇಕಾಗಿಲ್ಲ ಇದಕ್ಕೆ ನಾವು ಬಂದು ಪೂಜೆ ಮಾಡಬೇಕು ನಾಳೆ ಜನ ನನ್ನ ಮಕ್ಕಳಿಗೆ ಮಂಗಳಾರತಿ ಅಂತ ಏನು ಅಶೋಕ ಏನಂತ ಪೂಜೆ ಮಾಡಬೇಕು ಕೇಳಿ ತಲೆಗೆ ಹೇಳ್ದೆ ಅವ್ರಿಗೆ ಹಾಕ್ಬೇಡಿ ಮಾತಾಡ್ತಾರೆ ನಾನು ಇಟ್ಕೊಂಡು ಹೊಳೆ ಬರೋಕ್ಕೂ ಎಲ್ ದೇ ಒಡಿ ಬರೋದು ಆ ಕಡೆ ಮೇಲೆ ಮಾಡ್ಕೊಂಡು ಹೋಗಿ ಉದ್ದಕ್ಕೂ ಹಂಗೆ ಇದೆ ಈಗ ಅಲ್ಲಿ ಸೇವಾಗಿದೆ ಹೆಂಗಿಲ್ಲ ಮೊದ್ಲೇ ಬಿಸಿಲು ಕಡಿಮೆ ಇದೆ ಸೀಸನ್ ಇಲ್ಲ ಎ ಬಿ ಸಿ ಡಿ ಹೇಳ್ಕೊಡ್ಬೇಕು ಅಂದ್ರೆ ನಾವು ಏನ್ ಮಾಡೋಣ ಸುಮ್ಮನೆ ಅವಲಕ್ಷಣ ನಮ್ಗೆ ನೋಡಿ ಸುಮ್ಮನೆ ಇಲ್ಲಿ ನೋಡಿ ಬರೀ ಧೂಳಿದೆ ಬರೀ ಧೂಳು ಆಮೇಲೆ ಇದು ನೋಡಿ ಇದೆಲ್ಲ ವೇಸ್ಟ್ ಇದು ಚಕ್ಕೆಗಳೆಲ್ಲ ಹಾಕಿದ್ದಾರೆ ಚಕ್ಕೆ ಎಲ್ಲ ಯಾವುದು ಅಲ್ಲಿ ಸೈಡ್ಗೆ ಲಾಸ್ಟ್ ಸ್ಕ್ರಾಪ್ ಆಗಿ ವೇಸ್ಟ್ ಸೈಡ್ಗೆ ಹಾಕ್ತಾರೆ ಅದಕ್ಕೆ ತಂತ ಹಾಕ್ತಾರೆ ಯಾರು ಕಂಟ್ರಿ ವೆರಿ ರೀಲೇ ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗಟ್ಟಿ ಇದೆಯಾ ಇದ್ರ ಮೇಲೆ ನಿಲ್ಲುತ್ತಾ ಏನಪ್ಪ ಹೇಳ್ರಿ ಇದ್ರ ಮೇಲೆ ನಿಲ್ಲುತ್ತೇನಪ್ಪ ಕಾಮನ್ ಸೆನ್ಸ್ ಹೇಳಿ ನಿಲ್ಲುತ್ತಾ ಇದ್ರ ಮೇಲೆ ಹಂಗೆ ಇವಾಗ ಟಾಕ್ ಟ್ಯಾಕ್ ಓಟ್ ಆಕೆ ಆಯ್ತು ಇನ್ನು ಉಳಿದಿರೋದೇನೋ ಟಾರ್ ಹಾಕೋದಷ್ಟೇ ಇನ್ನೇನು ಕೆಲಸ ಉಳಿದಿಲ್ಲ ನಿಲ್ಲುತ್ತಾ ಬನ್ನಿ ಆಯ್ತು